ಇದು ನಿಮಗ್ ಗೊತ್ತಾ? ನಿಮ್ಮ ಅಂಗೈಯಲ್ಲಿ H ಅನ್ನೋ ಅಕ್ಷರ ಇದ್ರೆ ಖಂಡಿತ ನೀವೇ ಅದೃಷ್ಟವಂತರು. ಹಾಗಿದ್ರೆ ನಿಮ್ಮ ಅಂಗೈಯಲ್ಲೂ H ಅಕ್ಷರ ಇದ್ಯಾ ಅಂತ ಹುಡುಕಿ. ಪ್ರತಿಯೊಬ್ಬರ ಹಸ್ತದಲ್ಲೂ ಬಗೆ ಬಗೆಯ ಚಿತ್ತಾರಗಳಿರುತ್ತೆ. ಅವುಗಳನ್ನ ಸರಿಯಾಗಿ ಗುರುತಿಸೋ ಸಾಮರ್ಥ್ಯ ನಮಗಿರ್ಬೇಕು ಅಷ್ಟೇ. ಹಸ್ತದಲ್ಲಿಯ ಸ್ಥಳಗಳು ಒಂದೊಂದು ಗ್ರಹಗಳ ಸ್ಥಾನವನ್ನ ಹೇಳುತ್ತೆ. ಈ ವಿಶೇಷವಾದ ಸ್ಥಳದಲ್ಲಿ ಕಾಣೋ ಚಿಹ್ನೆಗಳು ನಮ್ಮ ಭವಿಷ್ಯ ಹಾಗೆ ವ್ಯಕ್ತಿತ್ವವನ್ನ ಬಿಂಬಿಸುತ್ತೆ. ವಿಶೇಷ ಚಿಹ್ನೆಗಳಲ್ಲಿ ಇಂಗ್ಲಿಷ್ ಆಲ್ಫಾಬೆಟ್ H ಅಕ್ಷರ ಕೂಡ ಒಂದು. ಇದೊಂದು ಕುತೂಹಲಕಾರಿ ಸಮಾಚಾರ ಅನ್ಸಿದ್ರು ಈ ಬಗ್ಗೆ ನೀವು ತಿಳ್ಕೊಳ್ಳೇಬೇಕು. ಇನ್ನು ನಿಮ್ಮ ಯಶಸ್ಸು ಯಾವಾಗ ಅನ್ನೋ ಪ್ರಶ್ನೆಗೆ H ಉತ್ತರ ಕೊಡುತ್ತೆ. ಈ ಬಗೆಯ H ಅಕ್ಷರವನ್ನ ಹೊಂದಿರುವ ಜನರಿಗೆ 40 ವರ್ಷದ ನಂತರ ಜೀವನದಲ್ಲಿ ಯಶಸ್ಸನ್ನ ಕಾಣ್ತಾರೆ. ಈ ಮೊದಲು ಕಾಣದ ಅದೃಷ್ಟ ಅವರನ್ನ ಹಿಂಬಾಲಿಸಿ ಬರುತ್ತೆ. ಇನ್ನು ಇನ್ನೊಂದು ವಿಷಯನ ನೀವು ನಂಬಲೇಬೇಕು. ಹಸ್ತ ಮುದ್ರಿಕೆಯ ಪ್ರಕಾರ 40 ವರ್ಷದ ನಂತರ ಇವರಿಗೆ ಒಂದೇ ಸಾರಿ ಆರ್ಥಿಕ ವಿಚಾರವಾಗಿ ಆದಾಯ ಮತ್ತೆ ಆರೋಗ್ಯದ ವಿಚಾರದಲ್ಲಿ ಹಠಾತ್ ಏರಿಕೆ ಉಂಟಾಗತ್ತೆ. ಈ ರೀತಿಯ ಬದಲಾವಣೆ ಕಳೆದ ವರ್ಷದಲ್ಲಿ ಕಂಡುಬರೋದಿಲ್ಲ. ಇನ್ನು ಜೀವನದಲ್ಲಿ ಪಟ್ಟ ಶ್ರಮಗಳಿಗೆ 40 ವರ್ಷದ ನಂತರ ಪ್ರತಿಫಲ ಸಿಗತ್ತೆ. ಈ ಚಿಹ್ನೆ ಹೊಂದಿದವರು ಅತ್ಯಂತ ಭಾವನಾತ್ಮಕ ಸ್ವಭಾವದವರು ಅಂತ ಹೇಳಲಾಗತ್ತೆ. ಇನ್ನು ಹಸ್ತದಲ್ಲಿ H ಚಿಹ್ನೆ ಹೊಂದಿದವರು ಉದಾರಿಗಳು. ತಮ್ಮ ಸುತ್ತಲ ಜನರಿಗೆ ಸಹಾಯ ಮಾಡ್ತಾರೆ, ಸದಾ ಮುಂದಿರ್ತಾರೆ. ಇದರಿಂದ ಅನಗತ್ಯ ತೊಂದರೆಗಳನ್ನ ಕೂಡ ಒಂದೊಂದ್ಸಾರಿ ಅನುಭವಿಸ್ತಾರೆ. ಇವರ ಉದಾರ ಸ್ವಭಾವಕ್ಕೆ ಕೆಲವೊಮ್ಮೆ ಅವಮಾನಗಳನ್ನ ಕೂಡ ಅನುಭವಿಸೋ ಸಾಧ್ಯತೆ ಇರತ್ತೆ. ಇನ್ನು H ಅಕ್ಷರ ಹೊಂದಿದವರು ತಮ್ಮ ಜೀವನದಲ್ಲಿ ಹೆಚ್ಚು ತೊಂದರೆಗಳನ್ನ ಅನುಭವಿಸಿರ್ತಾರೆ. ಜೀವನದ ಪ್ರತಿಯೊಂದು ಹಂತದಲ್ಲೂ ತೊಂದರೆ ಹಾಗೆ ವಿರೋಧವನ್ನ ಅನುಭವಿಸ್ಕೊಂಡೇ ಬಂದಿರ್ತಾರೆ. ಇನ್ನು ಇವರು ತಮ್ಮ ಪ್ರೀತಿ ಪಾತ್ರರಿಗೆ ಸಹಾಯ ಮಾಡೋಕೆ ಯಾವಾಗ್ಲೂ ಸಿದ್ಧರಾಗಿರ್ತಾರೆ. ಆರಂಭಿಕ ವರ್ಷದಲ್ಲಿ ಅವರಿಗೆ ಯಾವುದೇ ಅದೃಷ್ಟ ಸಿಗದೆ ಇದ್ರೂ ಭರವಸೆಯನ್ನಂತೂ ಕಳ್ಕೊಳ್ಳೋದಿಲ್ಲ. ಇವರು ಸದಾ ಧನಾತ್ಮಕ ರೀತಿಯಲ್ಲಿ ಚಿಂತನೆ ನಡೆಸ್ತಾರೆ. ಕಷ್ಟಪಟ್ಟು ಕೆಲಸ ಮಾಡೋದಕ್ಕೆ ಯಾವುದೇ ಬೇಸರ ವ್ಯಕ್ತಪಡಿಸಲ್ಲ. ಅತ್ಯಂತ ಸೂಕ್ಷ್ಮ ಮನಸ್ಸಿನವರಾದ ಇವರು ಬುದ್ಧಿವಂತರಾಗಿರ್ತಾರೆ. ಇವರು ತಮ್ಮ ಪ್ರೀತಿ ಪಾತ್ರರಿಗೆ ಸಹಾಯ ಮಾಡೋಕೆ ಯಾವಾಗ್ಲೂ ರೆಡಿ ಇರ್ತಾರೆ. ಆರಂಭಿಕ ವರ್ಷದಲ್ಲಿ ಅವ್ರಿಗೆ ಯಾವುದೇ ಅದೃಷ್ಟ ಸಿಗದೆ ಇದ್ರೂ ಆತ್ಮವಿಶ್ವಾಸದಿಂದ ಎಲ್ಲವನ್ನ ಎದುರಿಸ್ತಾರೆ. ಸೊ ಇನ್ಯಾಕ್ ತಡ, ನಿಮ್ಮಂಗೈಯಲ್ಲೂ H ಅಕ್ಷರ ಇದ್ಯಾ? ಈ ಗುಣಗಳಿಗೆ ನಿಮ್ಮ ಗುಣಗಳು ಮ್ಯಾಚ್ ಆಗತ್ತಾ? ಮಿಸ್ ಮಾಡದೆ ಕಮೆಂಟ್ ಮಾಡಿ ಕಳಿಸಿ.